ಮಳೆಯಲ್ಲಿ ಪ್ರಸಾದ್ ರಮೇಶರು ನೆನೆಯುತ್ತಾ ಹೊಲದಿಂದ ಮನೆ ಕಡೆ ಹೋಗ್ತಾ ಇರ್ತಾರೆ. ಅಪ್ಪ, ಮಳೆ ಹೆಚ್ಚಾಗಿ ಬೀಳೋ ಹಾಗಿದೆ, ಯಾವ್ದಾದ್ರೂ ಮರದ ಹತ್ರ ನಿಲ್ಲೋಣ ಅಪ್ಪ. ಬೇಡ ಮಗನೇ, ಹೇಗೂ ಒದ್ದೆ ಆಗಿದೀವಲ್ಲ, ಮನೆಗೆ ಹೊರಟೋಗ್ಬಿಡೋಣ. ಹೀಗೆ ಮಳೆ ಬೀಳುವಾಗ ಮರದ ಕೆಳಗೆ, ಹಳೆ ಗೋಡೆ ಪಕ್ಕೆ, ಹಳೆ ಮನೆಗಳಲ್ಲಿ ಬಿದ್ದು ಹೋಗೋದಕ್ಕೆ ಸಿದ್ಧವಾಗಿರೋ ಮನೆ ಹತ್ರ ಯಾವತ್ತೂ ಇರಬಾರ್ದು, ನಿಲ್ಬಾರ್ದು. ಅದು ಯಾವ ಕ್ಷಣದಲ್ಲಾದ್ರೂ ಬೀಳಬಹುದು. ಸರಿಯಪ್ಪ, ಎಲ್ಲೂ ಇರೋದ್ ಬೇಡ. ನೀವು ಹೇಳಿದ ಹಾಗೆ ಪೂರ್ತಿಯಾಗಿ ಹೇಗೂ ಒದ್ದೆಯಾಗಿದ್ದೀವಲ್ಲ, ಇನ್ನು ಮಳೆ ಹೆಚ್ಚಾಗಿ ಬಿದ್ರು, ಅತಿ ಭಾರಿಯಾಗಿ ಬಿದ್ರು ಇದಕ್ಕಿಂತ ಹೆಚ್ಚು ಒದ್ದೆ ಆಗೋದಿಲ್ವಲ್ಲ. ಬನ್ನಿ, ಹೀಗೆ ನೆನ್ಕೊಂಡು ಮನೆಗೆ ಹೋಗೋಣ. ನಾನು ಅದೇ ಅಲ್ವೇನೋ ಹೇಳ್ತಾ ಇರೋದು, ಹೀಗೆ ನೆನ್ಕೊಂಡು ಮನೆಗೆ ಹೋಗೋಣ. ಅತ್ತೆ ಸೊಸೆಯರ ಕೈಲಿ ಬಿಸಿ ಬಿಸಿ ಚಿಕನ್ ಮಾಡಿಸ್ಕೊಂಡು ತಿನ್ನೋಣ. ಹಾಗೆ ಅಪ್ಪ, ಅಮ್ಮಂಗೂ ಅನಾಮಿಕಂಗೂ ನೀನೇ ಹೇಳ್ಬೇಕು ಮತ್ತೆ. ಹಾ, ನಾನೇ ಹೇಳ್ತೀನಿ ಬಿಡು ಬಾ ಎಂದು ಇಬ್ಬರು ಮಾತನಾಡಿಕೊಳ್ಳುತ್ತಾ ಮನೆಯ ಕಡೆ ಹೋಗ್ತಾ ಇರ್ತಾರೆ. ಮನೆಯ ಹತ್ತಿರ ಸೊಸೆ Anamika ಕೊಡೆ ಹಿಡಿದುಕೊಂಡು ಬಾಗಿಲ ಹತ್ರ ಬರ್ತಾಳೆ. ಆಗಲೇ ಅತ್ತೆ ಶಾರದಾ ಬಂದು, ಹೊರಗೆ ಅಷ್ಟೊಂದು ಮಳೆ ಬರ್ತಾ ಇದ್ರೆ ಕೊಡೆ ಹಿಡ್ಕೊಂಡು ಎಲ್ಲಿಗೆ ಹೋಗ್ತಾ ಇದೀಯ ಸೊಸೆ? ಕೊಡೆ ಹಿಡಿದುಕೊಂಡು ಹೊಲದ ಹತ್ರ ಹೋಗ್ತಾ ಇದ್ದೀನಿ ಅತ್ತೆ. ನಿನಗ್ ಬುದ್ಧಿ ಇದ್ಯಾ? ಮಿಂಚು ಗುಡುಗುಗಳಿಂದ ಮಳೆ ಬರ್ತಾ ಇದ್ರೆ ಛತ್ರಿ ಹಿಡ್ಕೊಂಡು ಹೊಲದ ಹತ್ರ ಹೋಗಿ ಏನ್ ಮಾಡೋಣ ಅಂತ? ಅಯ್ಯೋ ಅತ್ತೆ, ನಾನು ಕೊಡೆ ಹಿಡಿದುಕೊಂಡು ಹೊಲದ ಹತ್ರ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ದು ನಾನೇನು ಹೊಲದ ಕೆಲಸ ಮಾಡ್ಕೊಳ್ಳೋಣ ಅಂತ ಅಲ್ಲ ಅತ್ತೆ. ಅವರು ಮಾವಯ್ಯ ಮಳೆಯಲ್ಲಿ ನೆನಿತಾ ಇರ್ತಾರಲ್ಲ, ಹೋಗಿ ಕರ್ಕೊಂಬರೋಣ ಅಂತ. ಓಹೋ, ಈಗ ನೀನು ಹೋಗಿ ಪೂರ್ತಿಯಾಗಿ ಒದ್ದೆ ಆದ ತಂದೆ ಮಗಂದ್ರಿಗೆ ಕೊಡೆ ಕೊಟ್ಟು ನೀನು ನೆನ್ಕೊಂಡು ಮನೆಗ್ ಬರ್ತೀಯ ಸೊಸೆ? ಹೌದು ಅತ್ತೆ, ಹಾಗೆ ಮಾಡೋಣ ಅನ್ಕೊಂಡಿದೀನಿ. ಇದಕ್ಕೇನೆ ಕಣೆ ನಿನ್ನೂ ನಿನಗೆ ಬುದ್ಧಿ ಇಲ್ದಾಳು ಅಂತ ಹೇಳ್ತಾ ಇರೋದು. ಅತ್ತೆ ಅರಚಬೇಡ, ಅವ್ರು ಹೇಗೋ ಒದ್ದೆಯಾಗಿ ಮನೆಗೆ ಬಂದೇ ಬರ್ತಾರೆ. ಈಗ ನೀನು ಕೊಡೆ ಹಿಡ್ಕೊಂಡು ಎದುರಿಗೆ ಹೋಗಿ ಪೂರ್ತಿಯಾಗಿ ಒದ್ದೆಯವ್ರಿಗೆ ಕೊಡೆ ಕೊಟ್ಟು ನೀನು ಒದ್ದೆಯಾಗಿ ಬರೋದು ಅನ್ನೋದು ಬುದ್ಧಿವಂತರ ಕೆಲ್ಸನೇನಾ ಹೇಳು ನೀನು? ನಾನೇನ್ ಮಾಡಿದ್ರು ನಿಮ್ಗೆ ಹಿಡ್ಸಲ್ವಲ್ಲ ಅತ್ತೆ? ನೀನೇನ್ ಮಾಡಿದ್ರು ನನಗೆ ಹಿಡಿಸೋ ಹಾಗೆ ಮಾಡಲ್ವಲ್ಲ ಸೊಸೆ, ಅದಕ್ಕೆ ನನಗೆ ನೀನ್ ಮಾಡೋ ಯಾವ ಕೆಲ್ಸನೂ ಹಿಡ್ಸೋದಿಲ್ಲ. ಅಯ್ಯೋ ಅತ್ತೆ, ಚಿಕನ್ ಮಾಡಿದ್ರೆ ವಾರೇ ವಾ ಸೊಸೆ, ಚಿಕನ್ ನಿಂದ ಏನ್ ಮಾಡಿದ್ರು ಚೆನ್ನಾಗಿ ಮಾಡ್ತೀಯ ಸೊಸೆ, ಎಷ್ಟು ರುಚಿಯಾಗಿರುತ್ತೋ, ಮಾತಲ್ಲಿ ಹೇಳೋದು ಕಷ್ಟ ಅಂತ ಯಾವಾಗ್ಲೂ ಹೊಗಳ್ತಾ ಇರ್ತೀರಲ್ಲ. ಅದಾ ಚೆನ್ನಾಗಿಲ್ಲ ಅಂತ ಮುಖದ ಮೇಲೆ ಹೇಳಿದ್ರೆ ದುಃಖ ಪಡ್ತೀಯ ಅಂತ ಏನೋ ಹಾಗೆ ತಿಂತಾ ಇದೀನಿ ಸೊಸೆ. ಆದ್ರೂ ನಿನ್ ಮಾವಯ್ಯ ಮಗ Anamika ಮಾಡಿದ ಚಿಕನ್ ಸ್ಪೆಷಲ್ ಅಡಿಗೆಗಳು ಅಷ್ಟು ಏನು ಚೆನ್ನಾಗಿರಲ್ಲ ಅಂತ ನನಗೆ ಹೇಳ್ಕೊಂತ ಎಷ್ಟೋ ದುಃಖ ಪಡ್ತಾ ಇದ್ರು ಗೊತ್ತಾ ಎಂದು ಅತ್ತೆ ಶಾರದ ಅನ್ನುತ್ತಲೇ ಸೊಸೆ Anamika ಮುಖ ಮುದುಡಿಸಿಕೊಳ್ಳುತ್ತಾಳೆ. ಅದನ್ನು ನೋಡಿ ಅತ್ತೆ ನಗುತ್ತಾ ಇರುವಾಗ ಮಕ್ಕಳು ಹರೀಶ್ ಭವ್ಯರು ಅವರ ಹತ್ರಕ್ಕೆ ಬರ್ತಾರೆ. ಏನಾಯ್ತಮ್ಮ, ಯಾಕೆ ನೀನು ಸೊಟ್ಟು ಮುಖ ಇಟ್ಕೊಂಡಿದ್ಯಾ? ನಾನು ಇದಕ್ ಮೊದ್ಲು ಮಾಡಿದ ಚಿಕನ್ ಅಡಿಗೆ ಸ್ವಲ್ಪನೂ ಚೆನ್ನಾಗಿಲ್ಲ ಅಂತ ನಿಮ್ಮ ಅಜ್ಜಿ ಹೇಳ್ತಾ ಇದೆ ತಾಯಿ ಎಂದು Anamika ಹೇಳುತ್ತಲೇ ಭವ್ಯ ಶಾರದಳನ್ನು ನೋಡ್ತಾಳೆ. ಆಗ ಶಾರದ ನಗುತ್ತಾ ಭವ್ಯಳಿಗೆ ಕಣ್ಣು ಹೊಡೆಯುತ್ತಾಳೆ. ಭವ್ಯ ಅರ್ಥ ಮಾಡ್ಕೊಂಡು, ಹೌದು ಮಮ್ಮಿ, ಅಜ್ಜಿ ಹೇಳಿದ್ದು ನಿಜಾನೇ ಅಲ್ವಾ? ನೀನು ಒಂದ್ಸಲ ಚಿಕನ್ ಸಿಕ್ಸ್ಟಿ ಫೈವ್ ಮಾಡಿದ್ದೆ ಅಲ್ಲ, ನೆನ್ಪಿದ್ಯಾ?
ಫ್ರೆಂಡ್ಸ್ಗಾಗಿ ಅಂತ ಆ ಚಿಕನ್ ಸಿಕ್ಸ್ಟಿ ಫೈವ್ನ ನಾನು ಸ್ಕೂಲು ಕೂಡ ತಕೊಂಡು ಹೋದೆ ಅಲ್ವಾ? ಅವರು ತಿಂತ ನಿಜಕ್ಕೂ ಏನೂ ಚೆನ್ನಾಗಿಲ್ಲ ಅಂತ ಹೇಳಿದ್ರು. ಮತ್ತೆ ಆಗ್ಲೇ ಏನಕ್ಕೆ ಹೇಳಿಲ್ಲ, ಈಗ ಯಾಕೆ ಹೇಳ್ತಾ ಇದೀಯಾ? ಆಗ ನಾನು ಕೂಡ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ನೀನು ದುಃಖ ಪಡ್ತೀಯಾ ಅಂತ ನಿನಗೆ ಹೇಳಲಿಲ್ಲ ಮಮ್ಮಿ. ಈಗ ಅಜ್ಜಿ ಹೇಳಿದಳಲ್ಲ, ಅದಕ್ಕೆ ನಾನು ಕೂಡ ನಿಜಾನೇ ಹೇಳ್ತಾ ಇದ್ದೀನಿ. ನನಗ್ ಗೊತ್ತು ಕಣೆ, ನೀನು ನಿಮ್ಮಜ್ಜಿ ಒಂದೇ ಅಂತ. ಮತ್ತೆ ಯಾವತ್ತಾದ್ರೂ ಚಿಕನ್ ಸಿಕ್ಸ್ಟಿ ಫೈವ್ ಮಾಡು ಅಂತ ಕೇಳ್ತೀರಲ್ವಾ, ಆಗ ಮಾಡ್ತೀನಿ ನಿಮ್ಗೆ. ಮಮ್ಮಿ, ನೀನೇನು ಫೀಲ್ ಆಗ್ಬೇಡ, ನಾನು ನಿನಗೆ ಸಪೋರ್ಟ್ ಆಗಿರ್ತೀನಿ. ನೀನು ಮಾಡುವ ಚಿಕನ್ ವೆರೈಟಿ ಏನಾದ್ರೂ ಸರಿ ತುಂಬಾ ಚೆನ್ನಾಗಿರುತ್ತೆ ಮಮ್ಮಿ. ನನ್ನ ಫ್ರೆಂಡ್ಸ್ ಎಲ್ರು ಎಷ್ಟು ಚೆನ್ನಾಗಿದೆ ಅಂತ ತಿಂದ್ರು ಗೊತ್ತಾ? ನನಗ್ ಗೊತ್ತು ಈ ಅಮ್ಮನ ಮನಸ್ಸು ಇಷ್ಟವನ್ನು ಅರ್ಥ ಮಾಡ್ಕೊಳ್ಳೋದು ನೀನೊಬ್ನೇ ಅಂತ. ಈ ಸಲ ಚಿಕನ್ ಸಿಕ್ಸ್ಟಿ ಫೈವ್ ಮಾಡಿದಾಗ ನಿನಗೆ ಹೆಚ್ಚು ಚಿಕನ್ ಕೊಡ್ತೀನಿ. ಸರಿ ಕಣೆ ಸೊಸೆ, ನೀನು ಚಿಕನ್ ಸಿಕ್ಸ್ಟಿ ಫೈವ್ ಮಾಡಿದಾಗ ನೋಡ್ಕೊಳ್ಳೋಣ. ಈಗ ಮಾತ್ರ ಮಗ ಅವರು ನೆನೀತಾ ಮನೆಗ್ ಬರ್ತಾರೆ, ಬಿಸಿನೀರಿಡು. ಹಾಗೆ ತಿನ್ನೋದಕ್ಕೆ ಬಿಸಿ ಬಿಸಿಯಾಗಿ ಏನಾದ್ರೂ ಮಾಡು. ಅತ್ತೆ, ಮೊದಲಂತೂ ಬಿಸಿನೀರಿಡ್ತೀನಿ, ಅವರು ಮಾವಯ್ಯ ಸ್ನಾನ ಮಾಡ್ತಾ ಇರ್ತಾರೆ, ಆಗ ಅವ್ರು ಏನ್ ಮಾಡು ಅಂದ್ರೆ ಅದು ಮಾಡಿ ಬಿಸಿ ಬಿಸಿಯಾಗಿ ಕೊಡ್ತೀನಿ. ಸರಿ ಕಣೆ ಸೊಸೆ ಎಂದು ಹೇಳಿ ಮೊಮ್ಮಗ ಹರೀಶ ಮೊಮ್ಮಗಳು ಭವ್ಯಳನ್ನು ಕರೆದುಕೊಂಡು ಅಲ್ಲಿಂದ ತನ್ನ ರೂಮ್ ಒಳಗೆ ಹೊರಟು ಹೋಗುತ್ತಾಳೆ ಶಾರದಾ. Anamika ಕಿಚನ್ ಒಳಗೆ ಹೋಗಿ ಒಲೆಯ ಮೇಲೆ ಬಿಸಿ ನೀರನ್ನು ಇಡುತ್ತಾಳೆ. ಆಗಲೇ ಮಳೆಯಲ್ಲಿ ಪೂರ್ತಿಯಾಗಿ ಒದ್ದೆಯಾದ ಪ್ರಸಾದ್ ರಮೇಶ್ ಇಬ್ಬರು ಮನೆಗೆ ಬರ್ತಾರೆ. Anamika, Anamika ಎಂದು ರಮೇಶ್ ಕರೆಯುತ್ತಲೇ ಕಿಚನ್ ಒಳಗಿಂದ Anamika ಹಾಲ್ಗೆ ಬರುತ್ತಾಳೆ. ಪೂರ್ತಿಯಾಗಿ ಒದ್ದೆಯಾದ ಪ್ರಸಾದ್ ರಮೇಶರನ್ನು ನೋಡಿ, ಅಯ್ಯಯ್ಯೋ ಪೂರ್ತಿಯಾಗಿ ಒದ್ದೆ ಆದ್ರ, ಇರಿ ಇರಿ, ಹೋಗಿ ನಿಮಗೆ ಒರ್ಸ್ಕೊಳ್ಳೋದಕ್ಕೆ ಟವಲ್ ತಗೊಂಬರ್ತೀನಿ. ಸೊಸೆ, ಈಗ ಬಟ್ಟೆ ಬೇಡ ಹೊರತು ಬಿಸಿ ನೀರು ಇಟ್ಟಿದ್ಯಾ? ಇಟ್ಟಿದ್ದೀನಿ ಮಾವಯ್ಯ. ಅದನ್ನ ಹೋಗಿ ಬಾತ್ರೂಮಲ್ಲಿಡು Anamika. ಹಾಗೆ ರೀ ಮಗು ರಮೇಶ್, ನಾವು ಹೇಗೂ ಒದ್ದೆ ಆಗಿದ್ದೀವಲ್ಲ, ಮತ್ತೆ ಸೊಸೆ ಬಂದು ಒದ್ದೆ ಆಗೋದೇನಕ್ಕೆ? ಆ ಬಿಸಿ ನೀರು ನೀನೇ ಹೊರಗೆ ಬಾತ್ರೂಮ್ ಹತ್ರ ತಗೊಂಬಾ. ಹಾಗೆಯಪ್ಪ ಎಂದು ಹೇಳಿ ಕಿಚನ್ ಒಳಗೆ ಹೋಗುತ್ತಾನೆ ರಮೇಶ್. ನೋಡಮ್ಮ, ಬಿಸಿ ಬಿಸಿಯಾಗಿ ಚಿಕನ್ ಸಿಕ್ಸ್ಟಿ ಫೈವ್ ಮಾಡು ತಾಯಿ, ಹೊಟ್ಟೆ ತುಂಬಾ ತಿನ್ಬೇಕು ಅಂತಿದೆ. ಹಾಗೆ ಮಾವಯ್ಯ. ಈ ಮಳೆಯಲ್ಲಿ ಹೊರಗೆ ಹೋಗದೆ ಮನೆಯಲ್ಲಿರುವ ಕೋಳಿ ಜೊತೆಗೆ ಆ ಚಿಕನ್ ಸಿಕ್ಸ್ಟಿ ಫೈವ್ ಮಾಡಮ್ಮ. ತಪ್ಪದೇ ಮಾಡ್ತೀನಿ ಮಾವಯ್ಯ ಎಂದು ಹೇಳಿ ಶಾರದಳ ಹತ್ರಕ್ಕೆ ಬರ್ತಾಳೆ. ಅತ್ತೆ, ಅವರು ಮಾವಯ್ಯ ಬಂದಿದ್ದಾರೆ, ಮನೆಯಲ್ಲಿರುವ ಕೋಳಿ ಜೊತೆ ಚಿಕನ್ ಸಿಕ್ಸ್ಟಿ ಫೈವ್ ಮಾಡು ಅಂತ ಮಾವಯ್ಯ ಹೇಳಿದ್ರು ಅತ್ತೆ. ಮತ್ತೆ ಹೋಗಿ ಮಾಡು ಸೊಸೆ. ಮನೇಲಿರುವ ಕೋಳಿ ಎಲ್ಲಿದೆಯೇನೋ ಅತ್ತೆ, ಆ ಕೋಳಿನ ಹಿಡ್ಕೊಳ್ಳೋದ್ರಲ್ಲಿ ನೀವು ನನಗೆ ಸಹಾಯ ಮಾಡ್ಬೇಕು, ಬನ್ನಿ. ಸರಿ ಬಾ ಎಂದು ಹೇಳಿ ಅತ್ತೆ ಸೊಸೆಯರು ಕೊಡೆ ಹಿಡಿದುಕೊಂಡು ಹೊರಗೆ ಬರುತ್ತಾರೆ. ಮನೆಯಲ್ಲಿ ದಿನವೂ ಬುಟ್ಟಿಯ ಕೆಳಗೆ ಇರುವ ಕೋಳಿಗಾಗಿ ನೋಡ್ತಾ ಇರ್ತಾರೆ. ಅದು ಗೋಡೆ ಮೇಲಿರುತ್ತೆ. ಏನೇ ಸೊಸೆ, ಅಲ್ಲಿ ನೋಡೆ ಕೋಳಿ ಗೋಡೆ ಮೇಲೆ ನೋಡು, ನಿಧಾನವಾಗಿ ನನ್ ಹಿಂದೆನೆ ಬಾ. ಸರಿ ಅತ್ತೆ ಎಂದು ಹೇಳಿ ಶಾರದಾ ನಡೆಯುತ್ತಾ ಇದ್ದರೆ Anamika ಕೊಡೆ ಹಿಡಿದುಕೊಂಡು ನಿಧಾನವಾಗಿ ನಡೆಯುತ್ತಾ ಇರ್ತಾಳೆ ಹಿಂದೆನೆ. ಶಾರದಾ ಕೋಳಿಯನ್ನು ಹಿಡಿಯೋದಕ್ಕೆ ಹತ್ರಕ್ಕೆ ಹೋಗ್ತಾಳೆ. ಅಷ್ಟೇ, ಕೋಳಿ ಏಗರಿ ಅನಾಮಿಕಳ ಕೊಡೆ ಮೇಲೆ ಕೂತ್ಕೊಳ್ಳುತ್ತೆ. ಅತ್ತೆ, ಕೋಳಿ ಕೊಡೆ ಮೇಲೆ ಕೂತ್ ಹಾಗಿದೆ, ಈಗ ಏನ್ ಮಾಡೋದು ಹೇಳಿ?
ನಿಧಾನವಾಗಿ ಆ ಕೊಡೆನ ಇಳಿಸು ಸೊಸೆ ಎಂದು ಶಾರದಾ ಹೇಳುತ್ತಲೇ Anamika ಕೊಡೆಯನ್ನು ಕೆಳಗಿಳಿಸುತ್ತಾಳೆ. ಅತ್ತೆ ಸೊಸೆಯರು ಮಳೆಯಲ್ಲಿ ನೆನೆಯುತ್ತಾ ಇರ್ತಾರೆ. ಕೊಡೆ ಮೇಲಿರುವ ಕೋಳಿಯನ್ನು ನೋಡಿ, ನೀನು ಕದಲದೆ ಹಾಗೆ ಇರು ಸೊಸೆ ಎಂದು ಶಾರದಾ ಆ ಕೋಳಿಯನ್ನು ಹಿಡ್ಕೋಬೇಕು ಅಂತ ನೋಡ್ತಾಳೆ. ಅಷ್ಟೇ, ಮತ್ತೆ ಕೋಳಿ ಎಗರಿ ಈ ಸಲ ಶಾರದಾಳ ನೆತ್ತಿ ಮೇಲೆ ಕೂತ್ಕೊಳ್ಳುತ್ತೆ. ಕೂತ ತಕ್ಷಣ ಹಿಕ್ಕೆ ಕೂಡ ಆಗುತ್ತೆ. ಶಾರದಾ ಬೈತಾ ಇರ್ತಾಳೆ. ಅದನ್ನು ನೋಡಿದ Anamika ನಗ್ತಾ ಇರ್ತಾಳೆ. ಕೋಪದಿಂದ ಅತ್ತೆ ಹೀಗಂತಾಳೆ, ನಕ್ಕಿದು ಸಾಕು, ಮೊದಲು ಆ ಕೋಳಿನ ಹಿಡ್ಕೊ ಹೋಗು. ಹಾಗೆ ಅತ್ತೆ ಎಂದು Anamika ಕೊಡೆಯನ್ನು ಬಿಟ್ಟು ಕೋಳಿಯನ್ನು ಹಿಡ್ಕೋಬೇಕು ಅಂತ ನೋಡ್ತಾಳೆ. ಕೋಳಿ ಅಲ್ಲಿಂದ ಎಗರಿ ಕೆಳಗೆ ಬರುತ್ತೆ. ಅತ್ತೆ ಸೊಸೆಯರು ಕೋಳಿನೇ ನೋಡ್ತಾ ಇರ್ತಾರೆ. ಕೋಳಿ ರೋಡ್ ಮೇಲಕ್ಕೆ ಬಂದು ಮುಂದಕ್ಕೆ ಓಡ್ತಾ ಇರುತ್ತೆ. ಅತ್ತೆ ಸೊಸೆಯರು ಕೂಡ ಹೇಗಾದ್ರೂ ಸರಿ ಆ ಕೋಳಿನ ಹಿಡ್ಕೋಬೇಕು ಅಂತ ಆ ಕೋಳಿ ಹಿಂದೆ ಓಡ್ತಾ ಇರ್ತಾರೆ. ರೋಡ್ ಮೇಲಿರುವ ನೀರಿದ್ದರೂ ಒಂದು ಕಡೆ ಕೋಳಿ ನಿಲ್ಲುತ್ತೆ. ಅತ್ತೆ ಸೊಸೆಯರು ಆ ಕೋಳಿನ ನೋಡಿ ಹಿಡ್ಕೋಬೇಕು ಅಂದ್ಕೋತಾರೆ. ಅಷ್ಟೇ, ಕೋಳಿ ಅಲ್ಲಿಂದ ಎಗರಿ ಆ ಪಕ್ಕದಲ್ಲೇ ಇರುವ ಕಲ್ಲಿನ ಮೇಲೆ ಎಗರುತ್ತೆ. ಅತ್ತೆ ಸೊಸೆಯರಿಬ್ಬರು ಧಡೀಲ್ ಅಂತ ಅಲ್ಲಿರುವ ನೀರಲ್ಲಿ ಬೀಳ್ತಾರೆ. ಅದನ್ನು ನೋಡಿ ಕೋಳಿ ಅರ್ಚುತ್ತಾ ಇರುತ್ತೆ. ನೀರಿನಲ್ಲೇ ಬಿದ್ದ ಅತ್ತೆ ಸೊಸೆಯರು ಮೇಲಕ್ಕೆದ್ದು ಆ ಕೋಳಿನ ನೋಡಿ ಬೇಡ್ಕೋತಾ ಇರ್ತಾರೆ. ಸರಿ, ನನ್ನನ್ನ ಹಿಡ್ಕೊಂಡು ಕೊಯ್ಕೊಂಡು ತಿನ್ನಿ ಎಂದು ಹೇಳಿ ಕೋಳಿ ಹಾಗೆ ಇದ್ದು ಬಿಡುತ್ತೆ. ಇನ್ನು ಅತ್ತೆ ಸೊಸೆಯರು ಆ ಕೋಳಿಯನ್ನು ತೆಗೆದುಕೊಂಡು ಮನೆಗೆ ಬರ್ತಾರೆ. ಇಬ್ಬರು ಸೇರಿ ಚಿಕನ್ ಸಿಕ್ಸ್ಟಿ ಫೈವ್ ತಯಾರು ಮಾಡ್ತಾರೆ. ಎಲ್ಲರೂ ಸೇರಿ ಕೂತ್ಕೊಂಡು ಚಿಕನ್ ಸಿಕ್ಸ್ಟಿ ಫೈವ್ ಇಂದ ಸಂತೋಷದಿಂದ ಊಟ ಮಾಡ್ತಾ ಇರ್ತಾರೆ. ಅಮ್ಮ ಸೊಸೆ, ಚಿಕನ್ ಸಿಕ್ಸ್ಟಿ ಫೈವ್ ತುಂಬಾ ಚೆನ್ನಾಗಿದೆ ತಾಯಿ. ಈ ಮಳೆಗಾಲದಲ್ಲಿ ಒಂದು ಜಾಗ ನೋಡ್ಕೊಂಡು ನೀನು ಇಂತಹ ರುಚಿಕರವಾದದ್ದನ್ನ ಬಿಸಿ ಬಿಸಿಯಾಗಿ ಮಾಡಿ ಮಾರಿದ್ರೆ ಒಳ್ಳೆ ಬಿಸ್ನೆಸ್ ಆಗುತ್ತಮ್ಮ. ಹೌದು ಮಾವಯ್ಯ, ಚಿಕನ್ ಸಿಕ್ಸ್ಟಿ ಫೈವ್ ಮಾಡ್ತಾ ಇರ್ಬೇಕಾದ್ರೆ ನನಗೂ ಕೂಡ ಹೀಗೆ ಅನ್ನಿಸ್ತು. ಅನ್ಸೋದಕ್ಕೆ ಏನು ಖರ್ಚಿಲ್ಲ ಬಿಡು, ಅದೇ ಮಾಡಿ ಮಾರೋದಕ್ಕಾದ್ರೆ ಖರ್ಚು ಮಾಡಬೇಕು. ಶಾರದಾ, ಹತ್ತು ರೂಪಾಯಿ ಖರ್ಚು ಮಾಡದೆ ನೂರು ರೂಪಾಯಿ ತಿರುಗಿ ಬರ್ಬೇಕು ಅಂದ್ರೆ ಹೇಗೆ ಹೇಳು? ನಾವು ಮೊದಲು ಖರ್ಚು ಮಾಡ್ಬೇಕು, ಆಮೇಲೆ ಸಂಪಾದಿಸ್ಬೇಕು. ಹೌದು ರೀ. ಮತ್ತೇನು ತಡವೇನಕ್ಕೆ ಅತ್ತೆ, ದುಡ್ಡು ಕೊಡಿ, ಚಿಕನ್ ಸಿಕ್ಸ್ಟಿ ಫೈವ್ ಮಾಡಿ ಮಾರೋದಕ್ಕೆ ಶುರು ಮಾಡ್ತೀನಿ. ನಾನು ಕೂಡ ಬರ್ತೀನಿ ಕಣೆ ಸೊಸೆ, ನಾನೇ ಹತ್ರ ನಿಂತು ನಿನಗೇನ್ ಬೇಕೋ ಅದು ಕೊಡಿಸ್ತೀನಲ್ಲ. ಹಾಗೆ ಅತ್ತೆ ಎಂದು ಹೇಳಿ ಎಲ್ಲರಿಗೂ Anamika ಆ ದಿನ ಎಲ್ಲರಿಗೂ ಚಿಕನ್ ಸಿಕ್ಸ್ಟಿ ಫೈವ್ ಬಡಿಸುತ್ತಾಳೆ. ಮನೆಯಲ್ಲಿರುವವರೆಲ್ಲರೂ Anamika ತಯಾರು ಮಾಡಿದ ಚಿಕನ್ ಸಿಕ್ಸ್ಟಿ ಫೈವ್ ತಿನ್ನುತ್ತಾ ಸಂತೋಷದಿಂದ ಆ ದಿನ ಕಳೆಯುತ್ತಾರೆ. ಒಂದು ವಾರ ಕಳೆದ ನಂತರ ಮಳೆಯಲ್ಲಿ ಸೊಸೆ Anamika ಒಂದು ಕಡೆ ಒಂದು ಚಿಕ್ಕದಾದ ಟೆಂಟ್ ಹಾಕಿಕೊಂಡು ಚಿಕನ್ ಸಿಕ್ಸ್ಟಿ ಫೈವ್ ಗಾಡಿನ ಇಟ್ಕೊಂಡು ಮಾರುತ್ತಾ ಇರುತ್ತಾಳೆ. ಅತ್ತೆ, ನನಗೆ ನಿಮ್ಮ ಸಹಾಯ ಬೇಕು. ನಾನು ಒಬ್ಳೇ ಈ ಚಿಕನ್ ಸಿಕ್ಸ್ಟಿ ಫೈವ್ ಮಾಡಿ ಮಾರಲಾರ್ದೆ ಹೋಗ್ತಿದ್ದೀನತ್ತೆ. ತಪ್ಪದೆ ಸೊಸೆ ಎಂದು ಶಾರದಾ ಅನಾಮಿಕಳಿಗೆ ಈ ಚಿಕನ್ ಸಿಕ್ಸ್ಟಿ ಫೈವ್ ತಯಾರು ಮಾಡಿ ಮಾರುವುದಕ್ಕೆ ಸಹಾಯ ಮಾಡ್ತಾ ಇರ್ತಾಳೆ. Anamika ತನಗೆ ತಿಳಿದ ವಿಧದಿಂದ ಟೇಸ್ಟಿಯಾಗಿರುವುದಕ್ಕೆ, ಜನರನ್ನು ಆಕರ್ಷಿಸಿಕೊಳ್ಳುವುದಕ್ಕೆ ಚಿಕನ್ ಸಿಕ್ಸ್ಟಿ ಫೈವ್ ಅನ್ನ ಅನೇಕ ತರದಿಂದ ತಯಾರು ಮಾಡಿ ಅಲ್ಲಿ ಮಾರ್ತಾ ಇರ್ತಾಳೆ.
ಅನಾಮಿಕಳ ಹತ್ತಿರಕ್ಕೆ ದಿನವೂ ಬಂದು ಹೋಗುವವರ ಸಂಖ್ಯೆ ಹೆಚ್ಚಾಗ್ತಾ ಇರುತ್ತೆ. ಯಾಕೆಂದರೆ Anamika ತಯಾರು ಮಾಡುವ ಚಿಕನ್ ಸಿಕ್ಸ್ಟಿ ಫೈವ್ ಅಷ್ಟು ಟೇಸ್ಟಿಯಾಗಿರುತ್ತೆ. ಊರಿನಲ್ಲಿರುವ ಜನರಿಗೆಲ್ಲ ಹಿಡಿಸುತ್ತೆ. ಮೇಲಾಗಿ ಮಳೆಗಾಲ, ಸಾಯಂಕಾಲ ತಣ್ಣಗಿದ್ದಾಗ ಈ ಚಿಕನ್ ಸಿಕ್ಸ್ಟಿ ಫೈವ್ ನ ತೆಗೆದುಕೊಂಡು ಹೋಗಿ ಎಲ್ಲರೂ ತಿಂತಾ ಇರ್ತಾರೆ. ಈ ವಿಧದಿಂದ Anamika chicken sixty five ಗಾಡಿಯನ್ನ ವಿಜಯವಂತವಾಗಿ ನಡೆಸುತ್ತಾ ಇರ್ತಾಳೆ. ಅತ್ತೆಯ ಸಹಾಯದಿಂದ ಈ ಬಡ ಸೊಸೆ Anamika chicken sixty five business ಅನ್ನ ಸಕ್ಸಸ್ಫುಲ್ ಆಗಿ ನಡೆಸುತ್ತಾ ಕೈ ತುಂಬಾ ದುಡ್ಡು ಸಂಪಾದಿಸ್ತಾ ಇರ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ಸೊಸೆ Anamika ಎಗ್ಸ್ ನಿಂದ ತುಂಬಿರುವ ಟ್ರಕ್ ಅನ್ನು ನಡೆಸುತ್ತಾ ರೋಡ್ ಮೇಲೆ ಹೋಗ್ತಾ ಇದ್ರೆ ಅತ್ತೆ ಶಾರದಾ ಆ ಟ್ರಕ್ ಹಿಂದೆ ಡೋರ್ನ ಹಿಡ್ಕೊಂಡು ಗಾಳಿಯಲ್ಲಿ ನೇತಾಡ್ತಾ ಗಾಬರಿ ಆಗ್ತಾ, ಏನೇ ಸೊಸೆ ಸ್ವಲ್ಪ ನಿಧಾನಾಗ್ ಹೋಗೆ, ನಿನ್ನ ಅಮ್ಮನ್ ಹೊಟ್ಟೆ ಒಡಿಯ, ಹಿಂದೆ ನಾನಿದ್ದೀನಿ ಅಂತ ಮರ್ತೋದ್ಯೇನೆ ಎಂದು ಗಟ್ಟಿಯಾಗಿ ಅನ್ನುತ್ತಾಳೆ. ಆದರೆ ಡ್ರೈವಿಂಗ್ ಮಾಡುತ್ತಿರುವ ಸೊಸೆ ಅನಾಮಿಕಳಿಗೆ ಮಾತ್ರ ಆ ಮಾತುಗಳೇನು ಕೇಳಿಸೋದೇ ಇಲ್ಲ. ಅದರಿಂದ ಆರಾಮಾಗಿ ಟ್ರಕ್ನ ಮತ್ತಷ್ಟು ವೇಗವಾಗಿ ಓಡಿಸ್ತಾ ಇರ್ತಾಳೆ. ವಾರೆ ವಾ, ಖಾಲಿಯಾಗಿರೋ ರೋಡಲ್ಲಿ ವೇಗವಾಗಿ ಹೋಗ್ತಾ ಇದ್ರೆ ಆ ಬರುವ ಮಜಾ ಚೆನ್ನಾಗೇ ಇರುತ್ತೆ ಎಂದು ಅಂದುಕೊಳ್ಳುತ್ತಾ ಮುಂದಕ್ಕೆ ಹೋಗ್ತಾ ಇರ್ತಾಳೆ Anamika. ಪಾಪ ಅತ್ತೆ ಶಾರದ ಮಾತ್ರ ಭಯಪಡ್ತಾ ಗಟ್ಟಿಯಾಗಿ ಹಿಡ್ಕೊಂಡು, ದೇವ್ರೆ ಈ ದಿನ ಸೊಸೆ ಕೈಯಲ್ಲಿ ನನಗ್ ಸಾವು ತಪ್ಪಲ್ಲ ಅಂತ ನಂಗೆ ಅರ್ಥವಾಯ್ತು. ಇಲ್ಲ ಅಂದ್ರೆ ನಂದೊಂದು ಭಿನ್ನ ತಂದೆ ಲಾರಿ ಕೆಳಗೆ ಬಿದ್ದು ನರಳಿ ಸಾಯುವ ಸಾವು ನನಗ್ ಬೇಡ. ದೊಡ್ಡ ಬಂಡೆ ಕಲ್ಲಿನ ಮೇಲೆ ಬಿದ್ದು ತಲೆ ಒಡೆದು ಸಾಯುವ ಸಾವು ಕೂಡ ನನಗ್ ಬೇಡ. ಈ ವೇಗವನ್ನು ಸಹಿಸಲಾರ್ದೆ ಎದೆ ಒಡೆದು ಸಾಯುವ ಸಾವು ಕೂಡ ಬೇಡ ತಂದೆ. ಸೊಸೆ ಟ್ರಕ್ ನಿಲ್ಸಿದ್ಮೇಲೆ, ಸೊಸೆ ಮೇಲೆ ನಾಲ್ಕು ಮಾತು ಬೈದ ಮೇಲೆ, ನನ್ ಮನಸ್ಸು ಸಮಾಧಾನವಾದ್ಮೇಲೆ ಆಗ ಆಗ ನನ್ನನ್ನ ತಗೊಂಡೋಗು ದೇವ್ರೆ ಎಂದು ಬೇಡಿಕೊಳ್ಳುತ್ತಾ ಇರುತ್ತಾಳೆ ಶಾರದಾ. ಸೊಸೆ Anamika ಒಂದು ಕಿರಾಣ ಶಾಪ್ ಮುಂದೆ ಸಡನ್ ಆಗಿ ಬ್ರೇಕ್ ಇಂದ ಆ ಟ್ರಕ್ ಅನ್ನ ನಿಲ್ಲಿಸ್ತಾಳೆ. ಅಷ್ಟೇ, ಅತ್ತೆ ಶಾರದಾ ಗಾಳಿಯಲ್ಲಿ ಎಗರುತ್ತಾ ಬಂದು ಟ್ರಕ್ ಮುಂದೆ ನಿಲ್ಲುತ್ತಾಳೆ. ಟ್ರಕ್ ಒಳಗಿಂದ Anamika ಹೊರಗೆ ಬಂದು, ವಾವ್ ಅತ್ತೆ, ಹೀಗೆ ಬ್ರೇಕ್ ಹಾಕಿದ್ನೋ ಇಲ್ವೋ ಹಾಗೆ ಮುಂದೆ ಬಂದು ನಿಂತಿದ್ದೀರಾ, ನೀವು ಬಹಳ ಗ್ರೇಟ್ ಅತ್ತೆ ಎಂದು ಅತ್ತೆ ಶಾರದಳನ್ನು ಮೆಚ್ಚಿಕೊಳ್ಳುತ್ತಾ ಇರುವಾಗ ಶಾರದ ಕೋಪದಿಂದ ಅನಾಮಿಕಳನ್ನ ಬೈಲಿಕ್ಕೆ ಶುರು ಮಾಡ್ತಾಳೆ. Anamika ಶಾರದ ಬೈಯುತ್ತಿರುವ ಆ ಬೈಗುಳ ಪುರಾಣವನ್ನು ಸಹಿಸಲಾರದೆ ಒಂದು ಎಕ್ಸ್ಟ್ರಾ ಹಿಡಿದುಕೊಂಡು ಶಾರದಳ ಮುಂದೆ ನಿಲ್ಲುತ್ತಾಳೆ. ಅಷ್ಟೇ, ಶಾರದಳ ಬೈಗುಳ ಪುರಾಣ ನಿಂತು ಹೋಗುತ್ತೆ. ಇನ್ನು ತಡ ಮಾಡದೆ ಆ ಎಕ್ಸ್ ಇರುವ ಟ್ರೇಯನ್ನು ಹಿಡಿದುಕೊಂಡು ಕಿರಾಣ ಶಾಪ್ ಹತ್ರಕ್ಕೆ ಹೋಗ್ತಾಳೆ. ಆ ಶಾಪ್ ಅಲ್ಲಿರುವ ಅರುಣಳ ಜೊತೆ ಮಾತನಾಡಿ, ಸೊಸೆ ಮತ್ತೆರಡು ಟ್ರೇ ತಗೊಂಬರೇ ಎಂದು ಹೇಳುತ್ತಾಳೆ. ಆ ಮಾತನ್ನು ಕೇಳಿದ Anamika ಮತ್ತೆರಡು ಎಕ್ಸ್ಟ್ರೇ ಹಿಡಿದುಕೊಂಡು ಅರುಣಳ ಹತ್ತಿರ ಬರುತ್ತಾಳೆ. ಹಾಗೆ ಅತ್ತೆ ಸೊಸೆಯರು ಸೇರಿ ಶಾಪ್ ಟು ಶಾಪ್ ಎಗ್ಸ್ ಸರಬರಾಜು ಮಾಡುತ್ತಾ ಕುಟುಂಬವನ್ನು ಪೋಷಿಸುತ್ತಾ ಇರುತ್ತಾರೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ಎಗ್ಸ್ ಟ್ರಕ್ ಹತ್ತಿರ ದಿಗಿಲಿನಿಂದ ನಿಂತ ಸೊಸೆ ಅನಾಮಿಕಳ ಹತ್ತಿರಕ್ಕೆ ಅತ್ತೆ ಶಾರದಾ ಬರುತ್ತಾಳೆ. ಏನೇ ಸೊಸೆ, ಅಷ್ಟು ಯೋಚನೆಯಿಂದ ನಿಂತಿದ್ಯಾ? ಅತ್ತೆ, ಈ ದಿನದಿಂದ ನಾವು ಎಗ್ಸ್ ಸರಬರಾಜು ಮಾಡೋದು ನಿಲ್ಸೋಣ ಅತ್ತೆ. ನಿನ್ಗೇನಾದ್ರೂ ಹುಚ್ಚಿಡಿದಿದ್ಯೇನೆ? ಅನ್ನ ಕೊಡುವ ಕೆಲ್ಸನ ಬಿಡು ಅಂತ ಇದೀಯಾ? ದಿನ ದಿನಕ್ಕೂ ಹೆಚ್ಚಾಗ್ತಾ ಇರುವ ಎಗ್ಸ್ ರೇಟ್ ನೋಡ್ತಾ ಇದ್ರೆ ನನ್ಗೆ ನಿಜವಾಗಿಯೂ ಹುಚ್ಚು ಹಿಡಿದ ಹಾಗಾಗ್ತಿದೆ ಅತ್ತೆ. ಎಗ್ಸ್ ರೇಟ್ ಅನ್ನೋದು ನೀನು ನೀನು ಮಾಡ್ತಾ ಇರೋದು ಅಲ್ವಲ್ಲೇ? ಅದ್ರಲ್ಲೂ ಅಷ್ಟು ಹುಚ್ಚಿಡಿಯುವಂತದ್ದೇನಿದೆ? ದರ ಹೆಚ್ಚಾಗೋದು ಅನ್ನೋದು ಕಾಮನ್ಯ ಅಲ್ವಾ? ನನ್ನ ದುಃಖ ಈಗ ನಿಮ್ಗೆ ಅರ್ಥವಾಗಲ್ಲ ಅತ್ತೆ. ಇದ್ರಲ್ಲಿ ಅಷ್ಟೊಂದು ದುಃಖ ಪಡೋದೇನಿದೆಯೇ? ಏನೂ ಇಲ್ಲ, ಬನ್ನಿ ಎಂದು ಟ್ರಕ್ನೊಳಗೆ ಕೂತ್ಕೋತಾಳೆ Anamika. ಅತ್ತೆ ಶಾರದಾ ಟ್ರಕ್ ಹಿಂದೆ ನಿಂತ್ಕೊಂಡು ಹಿಡ್ಕೋತಾಳೆ. Anamika ಟ್ರಕ್ ಅನ್ನು ಮುಂದಕ್ಕೆ ನಡೆಸುತ್ತಾ ಅರುಣ ಇರುವ ಕಿರಾಣ ಶಾಪ್ ಹತ್ತಿರ ನಿಲ್ಸುತ್ತಾಳೆ. ಶಾರದಾ ಎಗ್ಸ್ ಇರುವ ಟ್ರೈನ್ ಹಿಡಿದುಕೊಂಡು ಅರುಣಳ ಹತ್ರ ಬರ್ತಾಳೆ. ಶಾರದಾ, ಈ ದಿನ ನಾನ್ ಹೇಳುವವರೆಗೂ ಎಗ್ಸ್ ತಗೊಂಬರ್ಬೇಡಿ ಎಂದು ಅರುಣ ಅನ್ನುತ್ತಲೇ ಅಯೋಮಯದಿಂದ ನೋಡುತ್ತಾಳೆ ಶಾರದಾ. ಏನಾಯ್ತು ಅರುಣ, ಯಾಕೆ ಎಗ್ಸ್ ಬೇಡ ಅಂತ ಇದೀಯಾ? ಎಗ್ಸ್ ರೇಟು ದಿನ ದಿನಕ್ಕೂ ಹೆಚ್ಚಾಗ್ತಾ ಇದೆ, ಯಾರು ಕೊಳ್ತಾ ಇಲ್ಲ ಶಾರದಾ. ಅಲ್ ನೋಡು, ಲಾಸ್ಟ್ ಟೈಮ್ ಕೊಟ್ಟ ಎಗ್ಸ್ ಇನ್ನೂ ಹಾಗೆ ಇದೆ. ಅದಕ್ಕೆ ಅಂತ ನಾನ್ ಹೇಳುವವರೆಗೂ ಎಗ್ಸ್ ಕೊಡ್ಬೇಡ, ಹಾಕಿದ್ರೆ ಮಾತ್ರ ನಾನ್ ದುಡ್ಡು ಕೊಡಲ್ಲ, ಇನ್ನು ಆಮೇಲೆ ನಿನ್ನಿಷ್ಟ ಎಂದು ಅರುಣ ಮುಖದ ಮೇಲೆ ಹೇಳಿದ್ದರಿಂದ ಶಾರದಳಿಗೆ ಕ್ಷಣ ಹೊತ್ತು ಅರ್ಥವಾಗಲಿಲ್ಲ. ಏನೂ ಮಾತನಾಡದೆ ಆ ಎಗ್ಸ್ ಟ್ರೈನ್ ಹಿಡಿದುಕೊಂಡು ಗಾಡಿಯಲ್ಲಿ ಇಡ್ತಾಳೆ. Anamika ಏನು ಮಾತನಾಡದೆ ಮತ್ತೊಂದು ಶಾಪ್ಗೆ ಟ್ರಕ್ ಅನ್ನ ತೆಗೆದುಕೊಂಡು ಹೋಗ್ತಾಳೆ. ಆ ಶಾಪ್ ಅಲ್ಲಿ ಸುದರ್ಶನ್ ಕೂಡ ಅದೇ ಮಾತು ಹೇಳಿದ್ದರಿಂದ ಶಾರದಾ ತಿರುಗಿ ಟ್ರಕ್ ಹತ್ರ ಬರ್ತಾಳೆ. ಆ ದಿನವೆಲ್ಲ ಹಾಗೆ ನಡೆದಿದ್ದರಿಂದ ಅತ್ತೆ ಸೊಸೆಯರಿಬ್ಬರು ಎಷ್ಟೋ ನಿರಾಸೆಯಿಂದಿರ್ತಾರೆ. ಇನ್ನು ಮಾರನೇ ದಿನ ಮನೆಯ ಹೊರಗೆ ಬಂದ ಪ್ರಸಾದನಿಗೆ ಮನೆಯ ಮುಂದೆ ಎಗ್ಸ್ ಇಂದ ತುಂಬಿರುವ ಟ್ರಕ್ ಹತ್ತಿರ ಚಿಂತೆಯಿಂದ ನಿಂತಿರುವ ಶಾರದಾ ಅನಾಮಿಕರು ಕಾಣಿಸುತ್ತಾರೆ. ಪ್ರಸಾದ್ ಆಗ ತನ್ನಲ್ಲಿ ತಾನು ಹೀಗನ್ಕೋತಾನೆ, ಇದೇನಿದು, ಈ ಅತ್ತೆ ಸೊಸೆಯರು ಎಗ್ ಟ್ರಕ್ ಹತ್ರ ನಿಂತ್ಕೊಂಡು ಏನ್ ಮಾಡ್ತಾ ಇದ್ದಾರೆ? ಆಗ ಯಾವಾಗ್ಲೋ ಎಗ್ ಸಪ್ಲೈ ಮಾಡ್ತೀನಿ ಅಂತ ಮನೆಯಿಂದ ಹೊರಗ್ ಬಂದಿದ್ದಾರೆ, ಇನ್ನೂ ಇಲ್ಲೇ ಇದ್ದಾರೆ. ಕಪ್ಪು ಬೆಕ್ಕೇನಾದ್ರೂ ಎದುರಾಯ್ತ ಏನೋ, ಇಲ್ಲ ಅಂದ್ರೆ ಕಪ್ಪು ಕಾಕೆ ಕಚ್ತಾ ಎಂದು ಅಂದುಕೊಳ್ಳುತ್ತಾ ಅವರ ಹತ್ರಕ್ಕೆ ಬರ್ತಾನೆ ಪ್ರಸಾದ್. ಅತ್ತೆ ಸೊಸೆಯರಿಬ್ಬರು ಪ್ರಸಾದ್ನನ್ನು ನೋಡುತ್ತಾರೆ. ಏನಾಯ್ತು ಶಾರದಾ, ಎಗ್ಸ್ ಸಪ್ಲೈ ಮಾಡೋದಿದೆ ಅಂತ ಹೇಳಿ ಆಗ ಯಾವಾಗ್ಲೂ ಹೊರಗ್ ಬಂದೆ, ಈಗ ನೋಡಿದ್ರೆ ಇನ್ನೂ ಇಲ್ಲೇ ಇದೆಯಾ? ಏನಾದ್ರೂ ಸಮಸ್ಯೆನಾ ಏನೋ? ಎಂತಹ ಸಮಸ್ಯೆನೂ ಇಲ್ಲ ರೀ, ಎಲ್ಲಿಂದ ಸಪ್ಲೈ ಶುರು ಮಾಡೋಣ ಅಂತ ಮಾತಾಡ್ಕೋತಾ ಇದ್ದೀವಿ ಅಷ್ಟೇ ಅಲ್ವಾ ಸೊಸೆ? ಅಷ್ಟೇ ಅಷ್ಟೇ ಮಾವಯ್ಯ. ಇದ್ರಲ್ಲಿ ಅಷ್ಟೆಲ್ಲ ಮಾತಾಡ್ಕೊಳ್ಳೋದೇನಿದೆ ಶಾರದಾ? ದಿನವೂ ಎಲ್ಲಿಂದ ಶುರು ಮಾಡ್ತಿರೋ ಈ ದಿನ ಕೂಡ ಅಲ್ಲಿಂದನೇ ಶುರು ಮಾಡಿ, ತಿಳಿದ ರೂಟೇ ಅಲ್ವಾ, ಚಕಚಕ ಆಗಿ ಹೋಗತ್ತೆ. ಸರಿ ಕಣ್ರಿ, ನೀವ್ ಹೇಳಿದ್ದೀರಲ್ಲ ಹಾಗೆ ಶುರು ಮಾಡ್ತೀವಿ. ಏನ್ ಸೊಸೆ? ಅಷ್ಟೇ ಅಷ್ಟೇ ಮಾವಯ್ಯ.
ಶುರು ಮಾಡ್ತೀವಿ ಅಂತ ಹೇಳಿ ಇನ್ನೂ ಇಲ್ಲೇ ಇದ್ದೀರಾ? ಹೊರಟು ಬಿಡಿ. ತಡವಾದ್ರೆ ಅಂಗಡಿಯವರು ನಮಗಿಂತ ಮುಂದೆ ಬಂದವ್ರಿಗೆ ಆರ್ಡರ್ ಕೊಡ್ತಾರೆ. ಆಗ ನಾವು ಹೋದ ಮೇಲೆ ಫಲಿತವಿರಲ್ಲ. ಅಷ್ಟೇ ಅಲ್ವಾ ಸೊಸೆ ಮುದ್ದು? ಹೌದು ಮಾವಯ್ಯ, ಅಷ್ಟೇ ಅಷ್ಟೇ ಎಂದಾಗ ಶಾರದಾ ಅಯೋಮಯದಿಂದ ಮುಖವಿಟ್ಟು ತನ್ನಲ್ಲಿ ತಾನು ಹೀಗಂದ್ಕೋತಾಳೆ, ನನ್ ಜೊತೆ ಈ ದಿನ ಸೊಸೆ ಕೂಡ ಆಡ್ಕೋತಾ ಇದ್ದಾಳೆ, ಪ್ರತಿಯೊಂದಕ್ಕೂ ಅಷ್ಟೇ ಮಾವಯ್ಯ ಅಷ್ಟೇ ಮಾವಯ್ಯ ಅಂತ ಹೇಳಿ ಸುಮ್ಮನಾಗಿ ಬಿಡ್ತಾ ಇದ್ದಾಳೆ. ಸೊಸೆಗೆ ಏನಾಗಿದೆಯೋ ಏನೋ ತಿಳಿತಾ ಇಲ್ಲ ಎಂದು ಅಂದುಕೊಳ್ಳುತ್ತಾ ಇರುವಾಗ ಪ್ರಸಾದ್ ಹೀಗೆ ಅನ್ನುತ್ತಾನೆ, ಏನೇ ಶಾರದಾ, ಈ ದಿನ ಸೊಸೆಗೆ ಅಷ್ಟೇ ಅಷ್ಟೇ ಮಾವಯ್ಯ ಅನ್ನುವ ಮೂರೇ ಪದಗಳು ಕಲ್ಸಿದ್ಯಾ ಏನೋ? ನಾನು ನಿನ್ನನ್ ಕೇಳ್ತಾ ಇದ್ದೀನಿ, ನೀನು ಉತ್ತರ ಹೇಳ್ತಾ ಸೊಸೆನ ಸೇರ್ಕೋತಾ ಇದೀಯಾ? ಸೊಸೆ ಮಾತ್ರ ಅಷ್ಟೇ ಮಾವಯ್ಯ ಅಷ್ಟೇ ಮಾವಯ್ಯ ಅಂತ ಹೇಳಿ ಆ ನಂತರ ಏನು ಮಾತನಾಡದೆ ಹಾಗೆ ಇದ್ಬಿಡ್ತಾ ಇದ್ದಾಳೆ. ಹಾಗೇನು ಇಲ್ಲ ಬಿಡಿ, ಸೊಸೆ ತಮಾಷೆಯಾಗಿ ನನ್ನನ್ನು ನಿಮ್ಮ ಹತ್ರ ಬಯಸ್ಬೇಕು ಅಂತ ಹಾಗಂತ ಇದ್ದಾಳಷ್ಟೇ. ತಾವ್ ಎಲ್ಲಿಗೋ ಹೊರಟ ಹಾಗಿದೆ. ಹಾ ಹೌದು ಶಾರದಾ, ತಿಂಗಳುಗಳ ಹಿಂದೆ ನಾನು ಮಗ ಈ ಎಗ್ಸ್ ಟ್ರಕ್ ಅನ್ನ ನಡೆಸುತ್ತಾ ಎಗ್ಸ್ ನ ಸಪ್ಲೈ ಮಾಡ್ತಾ ಇದ್ವಲ್ಲ. ಹೆಂಗಸರು ನಾವೇನಕ್ಕೂ ಕಡಿಮೆ ಇಲ್ಲ ಅಂತ ಹೇಳಿ ನೀವು ಅತ್ತೆ ಸೊಸೆಯರು ಬಂದ್ರೆ ನಮಗಿಂತ ನೀವೇ ಚೆನ್ನಾಗಿ ಸಪ್ಲೈ ಮಾಡ್ತಾ ಇದ್ದೀರಾ, ಪ್ರಾಮಾಣಿಕತೆಯಿಂದ ಮಾಡ್ತಾ ಇದ್ದೀರಾ. ಮಾಡಿ ಮಾಡಿ, ಹೀಗೆ ಚೆನ್ನಾಗಿ ಮಾಡಿ. ನೀವ್ ಹೀಗೆ ಪ್ರೋತ್ಸಾಹ ಕೊಡ್ತಾ ಇದ್ರೆ ತಪ್ಪದೇ ಮಾಡ್ತೀವಿರಿ. ಮಾಡುವ ಮೊದ್ಲು ಕೋಳಿ ಮೊಟ್ಟೆ ರೇಟನ್ನ ಯಾವಾಗಿಂದ ಅವಾಗ ನೋಡ್ಕೋತಾ ಇರಿ. ದಿನವೂ ನೋಡ್ತಾ ಇದೀವಿರಿ. ಏನ್ ಸೊಸೆ? ಅಷ್ಟೇ ಮಾವಯ್ಯ, ಅಷ್ಟೇ ಅಷ್ಟೇ ಎಂದು Anamika ಅನ್ನುತ್ತಲೇ ಪ್ರಸಾದ್ ಏನು ಮಾತನಾಡದೆ ಅಲ್ಲಿಂದ ಹೊರಟು ಹೋಗುತ್ತಾನೆ. ಅದನ್ನೇ ಹಿಡಿದುಕೊಂಡು ಅತ್ತೆ ಶಾರದಾ ಕೋಪದಿಂದ ಸೊಸೆ ಅನಾಮಿಕಳ ಕಡೆಗೆ ನೋಡುತ್ತಾಳೆ. ಏನೇ ಸೊಸೆ, ಏನಾಯ್ತು ನಿಂಗೆ ಈ ದಿನ? ಯಾಕೆ ಈ ತರ ಮಾತಾಡ್ತಾ ಇದೀಯಾ? ಹೆಚ್ಚಾದ ಎಕ್ಸ್ ರೇಟ್ ನೋಡ್ತಾ ಇದ್ರೆ ತಲೆ ತಿರುಗ್ತಾ ಇದೆ ಅತ್ತೆ. ಹೀಗಾದ್ರೆ ನಮ್ಮ ಹತ್ರ ಯಾರು ಮೊಟ್ಟೆ ತಗೋತಾರೆ ಹೇಳಿ? ನಿನ್ನೆ ಹೆಚ್ಚಿದ ರೇಟ್ಗೆ ಶಾಪಿನವರು ನಮ್ಮ ಹತ್ರ ಯಾರು ಎಗ್ಸ್ ತಗೊಳ್ಳೋದಿಲ್ಲ ಅಂತ ಗಲಾಟೆ ಮಾಡ್ತಾ ಇದ್ದಾರೆ. ಆ ವಿಷಯ ಮರ್ತೋದ್ರಾ ಎಂದು Anamika ಅನ್ನುತ್ತಲೇ ಸ್ವಲ್ಪ ದುಃಖದಿಂದ ಮುಖವಿಟ್ಟಳು ಶಾರದಾ. ಹೇಗೆ ಮರೆತು ಹೋಗ್ತೀನಿ ಸೊಸೆ? ಮುಖ್ಯವಾಗಿ ಅರುಣಳನ್ನ ನೆನ್ಸ್ಕೊತಾ ಇದ್ರೆ ಇನ್ನೂ ನನ್ ಭಯ ಹೋಗ್ತಾ ಇಲ್ಲ. ಮತ್ತೆ ಈ ದಿನ ಅವಳ ಹತ್ರ ಹೋಗ್ಬೇಕು ಅಂದ್ರೆ ಏನೋ ಒಂಥರವಿದೆ. ಮತ್ತೆ ಈಗ ಏನ್ ಮಾಡೋಣ ಅತ್ತೆ? ನನಗ್ ಮಾತ್ರ ಏನ್ ಗೊತ್ತೇ? ನೀನ ತುಂಬಾ ಆಲೋಚನೆ ಮಾಡಿ ಏನೋ ಒಂದು ಉಪಾಯ ಹೇಳು. ಅಧಿಕ ರೇಟಿನಿಂದ ಎಗ್ಸ್ ಸಪ್ಲೈ ನಿಂತ ಹೋದ್ರು ಎಗ್ಸ್ ನಮ್ಗೆ ಉಪಯೋಗ ಪಡುತ್ತಾ ದುಡ್ಡು ಸಂಪಾದಿಸ್ತಾ ಇರ್ಬೇಕು. ತಂದೆ ಮಗನ ಮುಂದೆ ನಮ್ಮನ್ನ ನಾವು ನಿರೂಪಿಸ್ಬೇಕು, ಅದು ನಮಗೆ ಮುಖ್ಯ. ಇಲ್ಲ ಅಂದ್ರೆ ತಂದೆ ಮಗ ಸೇರಿ ನಮ್ ಜೊತೆ ಆಡ್ಕೋತಾರೆ ಸೊಸೆ. ಸರಿ ಅತ್ತೆ, ನಾನು ಹೀಗೆ ಬಜಾರ್ ತನಕ ಹೋಗ್ ಬರ್ತೀನಿ. ಎಗ್ಸ್ ನಿಂದ ಹೊಸದಾಗಿ ತಯಾರು ಮಾಡುವ ಐಟಮ್ಸ್ ಏನಿದೆಯೋ ಯಾವ್ದು ಹೆಚ್ಚಾಗಿ ತಿಂತಾರೋ ನೋಡಿ ಬರ್ತೀನಿ ಅತ್ತೆ. ಸರಿ ಕಣೆ ಸೊಸೆ, ಹೋಗ್ಬಾ ಎಂದು ಹೇಳುತ್ತಲೇ Anamika ಬಜಾರ್ಗೆ ಹೋಗುತ್ತಾಳೆ. ಫುಡ್ ಐಟಮ್ಸ್ ಎಲ್ಲ ನೋಡುತ್ತಾಳೆ. ಆಗ Anamika ಎಗ್ ಬುರ್ಜಿ ಬಗ್ಗೆ ತಿಳಿದುಕೊಳ್ತಾಳೆ. ಆನಂದ ಹಿಡಿಸಲಾರದೆ ಅತ್ತೆ ಶಾರದಳ ಹತ್ರಕ್ಕೆ ಬರ್ತಾಳೆ.
ಎಗ್ ಬುರ್ಜಿ ಮಾಡಿದ್ರೆ ಸರಿ ಹೋಗುತ್ತಾ ಸೊಸೆ? ಅತ್ತೆ, ಈಗ ನಮ್ಮ ಮುಂದಿರುವ ಆಧಾರ ಈ ಎಗ್ ಬುರ್ಜಿ ವ್ಯಾಪಾರ ಒಂದೇ. ಏನಾದ್ರೂ ನಾವು ಮಾಡ್ಕೊಂಡು ಹೋದ್ರೇನೆ ಅಲ್ವಾ ನಮಗೆ ಅದರ ಬಗ್ಗೆ ಪೂರ್ತಿಯಾಗಿ ತಿಳಿಯುತ್ತೆ. ಹೌದು ಕಣೆ ಸೊಸೆ, ತಡ ಮಾಡದೆ ಎಗ್ ಬುರ್ಜಿ ಮಾಡಿ ಮಾರೋದಕ್ಕೆ ಬೇಕಾದ್ದನ್ನೆಲ್ಲ ಏರ್ಪಾಟು ಮಾಡ್ಕೋ. ಅತ್ತೆ, ಮಾವಯ್ಯನ ಅವರನ್ನ ಒಪ್ಪಿಸುವ ಜವಾಬ್ದಾರಿ ನಿಮ್ದೇ. ಸರಿ ಕಣೆ ಸೊಸೆ ಎಂದು ಹೇಳಿ ಎಗ್ ಬುರ್ಜಿ ಮಾಡಿ ಮಾರಲಿಕ್ಕೆ ಬೇಕಾದ ಸಾಮಾನನ್ನು ಏರ್ಪಾಟು ಮಾಡಿಕೊಳ್ಳು ಎಂದು ಸೊಸೆ ಅನಾಮಿಕಳಿಗೆ ಅತ್ತೆ ದುಡ್ಡು ಕೊಡುತ್ತಾಳೆ. ಅತ್ತೆ, ನಾನು ಹೋಗಿ ಎಗ್ ಬುರ್ಜಿಗಾಗಿ ಬೇಕಾದ್ದನ್ನ ತಗೊಂಬರ್ತೀನಿ, ನೀವು ಮಾವಯ್ಯನ ಜೊತೆ ಮಾತಾಡಿ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಆಗಲೇ ಮನೆಗೆ ಬಂದ ಪ್ರಸಾದನ ಹತ್ತಿರ ಶಾರದಾ ಎಗ್ ಬುರ್ಜಿ ವ್ಯಾಪಾರದ ಬಗ್ಗೆ ವಿವರಿಸುತ್ತಾಳೆ. ಆ ವ್ಯಾಪಾರ ಮಾಡೋದಕ್ಕೆ ಪ್ರಸಾದ್ ಒಪ್ಪಿಕೊಳ್ಳುತ್ತಾನೆ. ಅದರಿಂದ ಅತ್ತೆ ಸೊಸೆಯರಿಬ್ಬರು ಒಂದು ಒಳ್ಳೆ ದಿನ ನೋಡಿಕೊಂಡು ಎಗ್ ಬುರ್ಜಿ ವ್ಯಾಪಾರವನ್ನು ಶುರು ಮಾಡುತ್ತಾರೆ. Anamika ಎಲ್ಲಾದರೂ ಈ ಎಗ್ ಬುರ್ಜಿ ವ್ಯಾಪಾರವನ್ನು ಶುರು ಮಾಡಿದಳೋ ಆ ದಾರಿಯಲ್ಲಿ ಬೇರಾರು ಕಾಂಪಿಟಿಷನ್ಗೆ ಇಲ್ಲದೆ ಇದ್ದಿದ್ದರಿಂದ Anamika ತಯಾರು ಮಾಡುವ ಎಗ್ ಬುರ್ಜಿ ರುಚಿ ಕೂಡ ಊರಿನಲ್ಲಿ ಎಲ್ಲರಿಗೂ ಹಿಡಿಸಿದ್ದರಿಂದ ಆ ವ್ಯಾಪಾರ ಬಹಳ ಚೆನ್ನಾಗಿ ಸಾಗುತ್ತದೆ. ಹಾಗೆ ಎಗ್ ಬುರ್ಜಿ ಮಾರುತ್ತಾ ದುಡ್ಡು ಸಂಪಾದಿಸುತ್ತಾ ಕುಟುಂಬವೆಲ್ಲ ಸಂತೋಷದಿಂದ ಜೀವಿಸುತ್ತಾ ಇರುತ್ತದೆ.